Sir, Bigg Boss ನೋಡ್ತೀರಾ?
ಹಾಂ ಸರ್, ನೋಡ್ತೀನಿ.
ಸರ್, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಬಿಗ್ ಬಾಸಲ್ಲಿ ಭವ್ಯ.
ಭವ್ಯ ಅವ್ರು ಇಷ್ಟ.
ಹ್ಞೂ.
ಸರ್, ಈಗ ಬಿಗ್ ಬಾಸ್ ಅಲ್ಲಿ ಎಷ್ಟೊಂದ್ ಜನ ಈಚೆ ಹೋಗಿದ್ದಾರೆ. ಈಗ ಜಗದೀಶ್ ಅವ್ರು ಕೂಡ ಈಚೆ ಹೋಗ್ಬಿಟ್ಟಿದ್ದಾರೆ.
ಹೌದು.
ನಿನ್ನೆ ನೋಡ್ರೆ ಧರ್ಮಕೀರ್ತಿ ರಾಜ್ ಅವ್ರು ಕೂಡ ಈಚೆ ಹೋದ್ರು. ಅದ್ರ ನಿನ್ನೆ ಅನುಷಾ ಅವರು ಈಚೆ ಹೋಗೋರೆ.
ಹೌದು.
ಸೊ ಈಗ ಎಲ್ಲಾರನ್ನೂ ಈಚೆ ಈಚೆ ಕಳಿಸ್ತಿದ್ದಾರೆ. ಬಿಗ್ ಬಾಸ್ ಮನೆ ಇವಾಗ ಹೆಂಗಿದೆ?
ಸರ್, ಅವರು ಆಟ ಇದು ಆಟ ಇಂಪಾರ್ಟೆಂಟು, ನಡವಳಿಕೆ ಇಂಪಾರ್ಟೆಂಟ್ ಆಗಿರುತ್ತೆ.
ಜಗದೀಶ್ ಅವ್ರು ಹೋಗಿರೋದು, ಆ, ನೀವು ಜಗದೀಶ್ ಅವ್ರು ಇರ್ಬೇಕಾದ್ರೆ ಹೋಗ್ಬಾರ್ದು ಯಾಕೆ ಸರ್?
ಜಗದೀಶ್ ಅವ್ರು ಹೋಗ್ಬಾರ್ದಿತ್ತು. ಜಗದೀಶ್ ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ರು, ಅವ್ರನ್ನ ಮಿಸ್ಯೂಸ್ ಮಾಡ್ಕೊಂಡ್ರು ಎಲ್ಲ.
ಈಗ ಹಿಂದಿ ಬಿಗ್ ಬಾಸ್ ಹೋಗ್ತೀನಿ ಅಂತ ಜಗದೀಶ್ ಅವರೆಲ್ಲ ಹೇಳ್ತಿದ್ದಾರೆ.
ಹಾಂ.
ಆ ಹಿಂದಿ ಬಿಗ್ ಬಾಸ್ ಹೋದ್ರೆ ನಮ್ಮ Kannada Bigg Boss T R P down ಆಗ್ಬೋದಾ ಅಂತ ಅವ್ರು ಹೋದ್ರೆ?
ಏನು ಡೌನ್ ಏನು ಆಗಲ್ಲ, ಬಟ್ ಜಗದೀಶ್ ಅವ್ರಿಗೆ ಒಳ್ಳೇದು, ಅವ್ರು ಹೋದ್ರೆ ಒಳ್ಳೇದು.
ಅವರು ಬಿಗ್ ಅಲ್ಲಿ ಹಿಂದಿ ಹಿಂದಿ ಒಳಗ.
ಹೋದ್ರು ಅಂತ ತೊಂದರೆ ಇಲ್ವಲ್ಲ.
ಸೊ ಹಿಂದಿನೂ ನೀವು ನೋಡ್ತೀರ?
ಇಲ್ಲ, ನೋಡಿಲ್ಲ, ಬಟ್ ಕರೀತಾರೆ, ಒಬ್ಬ ವ್ಯಕ್ತಿನ ಕರೀತಾರೆ ಅಂದರೆ, ಪಾರ್ಟಿಸಿಪೇಟ್ ಮಾಡಿಸ್ತಾರೆ ಅಂದರೆ ಓಕೆ.
ಈ ವಾರ ಈ ವರ್ಷ ಸುದೀಪ್ ಅವರು ಲಾಸ್ಟ್ ಸೀಸನ್ ಅಂತ ಬೇರೆ ಹೇಳ್ತಿದ್ದಾರೆ. ಸುದೀಪ್ ಅವ್ರು ಬಿಟ್ರೆ ಬೇರೆಯವ್ರು ಯಾರು ಸೀಸನ್ ನಡೆಸ್ಬೋದು ಅಂತ?
ನನ್ನ ಪ್ರಕಾರ ರಮೇಶ್ ಅರವಿಂದ್.
ರಮೇಶ್ ಅವ್ರು.
ಅವರೇ ನೈಂಟಿ ನೈನ್ ಹಂಡ್ರೆಡ್ ಪರ್ಸೆಂಟ್ ಅವರೇ ಮಾಡಿದ್ರೆ ಒಳ್ಳೇದು.
ಇವಾಗ ಬಿಗ್ ಬಾಸ್ ಅಲ್ಲಿ ಆ, ರಜತ್ ಅವ್ರು ಬೇರೆ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬೇರೆ ಆಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರಜತ್ ಅವ್ರು ತುಂಬಾನೇ ಕಿರ್ಚಾಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಆ ನಿಮ್ಗೆಲ್ಲ ಕಿರ್ಚಾಡ್ತಿರೋದೆಲ್ಲ ನೋಡೋ ನಿಮ್ಗೆ ಏನ್ ಅನ್ಸುತ್ತೆ ಬಿಗ್ ಬಾಸ್ ನೋಡೋರ್ಗೆ?
ಬಿಗ್ ಬಾಸ್ ನೋಡೋಕೆ ಯಾಕೆ ಇಷ್ಟ ಆಗಲಿಲ್ಲ, ರಜತ್ ಅವ್ರು ನಮ್ಗೆ ಆಲ್ಮೋಸ್ಟ್ ಇಷ್ಟ ಆಗಲಿಲ್ಲ.
ಹನುಮಂತ ಹನುಮಂತನು ವೈಲ್ಡ್ ಕಾರ್ಡ್ ಎಂಟ್ರಿನೇ ಬಂದಿದ್ದಾರೆ ಅವರು.
ಹನುಮಂತ ಓಕೆ, ಬಟ್ ಹನುಮಂತ ಓಕೆ.
ಎಂಟರ್ಟೈನ್ಮೆಂಟ್ ಅಲ್ಲೆಲ್ಲ ಕೊಡ್ತಾ ಇರೋದೇ ಹನುಮಂತ ಅಂತ ಹೇಳ್ತಾವ್ರ ಜನರು.
ಹೌದು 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 ಹೌದು.
ಸೊ ಈಗ ನಿಮ್ ಬಿಗ್ ಬಾಸ್ ಅಲ್ಲಿ ಇವಾಗ ಒಳಗಿರೋರಲ್ಲಿ ನಿಮ್ಗೆ ಯಾರು ಇಷ್ಟ ಸರ್?
ಭವ್ಯ.
ಭವ್ಯ ಅವ್ರು ಇಷ್ಟನಾ?
ಹ್ಞೂ.
Okay sir.